ಸ್ನೇಹಿತರೆ ನಮಸ್ಕಾರ. ನಾನು ಮೊನ್ನೆ ಜಿ ಕೆ ವಿ ಕೆ ಬೆಂಗಳೂರಿಂದ ಒಂದು ಕೇಸರ್ ಮಾವಿನ ಗಿಡ ತಂದಿದ್ದೆ. ಅದು ಇನ್ನೂ ಪಾಟಲ್ಲೇ ಇದೆ, ಯಾಕಂತ ಹೇಳಿದ್ರೆ ಸರಿ ಮಳೆಗಾಲ ಶುರುವಾಗಲಿಲ್ಲ ಅಂತ. ಈಗ ಅದರಲ್ಲಿ ನೋಡಿದರೆ ತುಂಬ ಚಿಗುರು ಬಂದುಬಿಟ್ಟಿದೆ ಸ್ನೇಹಿತರೆ. ಅದನ್ನೀಗ ನಾನು ಪ್ರೂನ್ ಮಾಡುವ ಅಂತ ಇದ್ದೇನೆ. ಸ್ವಲ್ಪ ರೆಂಬೆಗಳನ್ನೆಲ್ಲ ಜಾಸ್ತಿ ಬಂದಿರೋದನ್ನು ತೆಗೆಯುವ ಅಂತ. ಈಗ ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇದು ಕೇಸರ್ ಮಾವಿನ ಗಿಡ. ಇಲ್ಲಿ ನೋಡಿದ್ರೆ ಎಷ್ಟೊಂದು ರೆಂಬೆ ಕೊಂಬೆಗಳನ್ನೆಲ್ಲ ಬಂದ್ಬಿಟ್ಟಿದೆ ನೋಡಿ ಸ್ನೇಹಿತರೆ. ನಾನಿಲ್ಲಿ ಏನು ಮಾಡ್ತೇನೆ ಅಂತ ಹೇಳಿದರೆ, ಮೂರು ದಿಕ್ಕಿಗೆ ಹೋಗುವ ಮೂರು ರೆಂಬೆಗಳನ್ನು ಮಾತ್ರ ಇಡ್ತೇನೆ, ಸ್ಟ್ರಾಂಗ್ ಇರುವಂಥದ್ದು. ಇದರಲ್ಲಿ ನೋಡಿದರೆ ಇದ್ರದ್ದು ಅಗತ್ಯ ಇಲ್ಲ ಸ್ನೇಹಿತರೆ. ಇದು ಇದು ಬೇಡ ನನಗೆ. ಈಗ ಇಲ್ಲಿ ಟೋಟಲ್ ಐದಿದೆ ಸ್ನೇಹಿತರೆ, ನಾಲ್ಕಿದೆ ಅಲ್ಲ ಐದಿದೆ. ಈ ಐದರಲ್ಲಿ ಇದು ಸ್ಟ್ರಾಂಗ್ ಇದೆ, ಇದು ಸ್ಟ್ರಾಂಗ್ ಇದೆ, ಮತ್ತು ಈ ಕಡೆ ಹೋಗೋದು ಒಂದಿದೆ. ಇದನ್ನು ಮೂರನ್ನು ಬಿಡ್ತೇನೆ, ಮತ್ತೆ ಎರಡು ವೀಕ್ ಇರುವಂಥದ್ದನ್ನು ಕಟ್ ಮಾಡ್ತೇನೆ. ಇದು ಬೇಡ. ಈಗ ನನ್ನ ಹತ್ರ ಮೂರು ಕಡೆ ಹೋಗುವಂಥದ್ದು ಮೂರಿದೆ. ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು. ಮಧ್ಯದಲ್ಲಿ ಸನ್ಲೈಟ್ ಸರಿಯಾಗಿ ಬೀಳ್ತದೆ. ಈಗ ಫಸ್ಟ್ ನಾನು ಮೂರು ಬಿಡ್ತೇನೆ. ನೆಕ್ಸ್ಟ್ ಇದು ಹೈಟ್ ಆಗಿ ಇಲ್ಲಿ ಕವಲ್ ಹೊಡೆದಾಗ ಅದರಲ್ಲಿ ನಾನು ಎರಡು ಬಿಡ್ತೇನೆ. ಮೂರು ಎರಡು ಮೂರು ಎರಡು ಮಾಡ್ಕೊತ ಹೋಗ್ತೇನೆ ಸ್ನೇಹಿತರೆ. ಎಷ್ಟು ನಾನಿದು ಸಾಯ್ತದೆ ಅಂತ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬೆಳೆದಿದೆ ಸ್ನೇಹಿತರೆ, ಚಿಗುರಿದೆ. ಹೀಗೆ ನಾನು ಬೇರೆ ಗಿಡ ಎಲ್ಲ ಪ್ರೂನಿಂಗ್ ಥಿನ್ನಿಂಗ್ ಮಾಡುವಾಗ ನಿಮ್ಗೆ ತೋರಿಸ್ತೇನೆ ಸ್ನೇಹಿತರೆ. ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. Thank you.